ರುದ್ರಕುಮಾರನ ಚರಣಕ್ಕೊಂದನೆ ಮಾಡಿ ವಿದ್ಯಾಭಿಮಾನಿ ವಾಣಿಯನು ಪಾದ ಪದ್ಮಗಳಿಗೆರಗಿ ನಾ ಪೇಳುವೆ ಶುದ್ಧರಾಗಿ ಕೊಡು ಮತಿಯ. ಶ್ರಾವಣ ಮಾಸ ಶುಕ್ರವಾರ ಶುಭ ಮುಹೂರ್ತದಿ ಕಾಮಾಕ್ಷಿಯರಾಲಯದೊಳಗಿಟ್ಟು ಭರದಿಂ ಪೂಜಿಸೆ ಬೇಡಿದಿಷ್ಟಾರ್ಥ ನೀಡುವಳು. ಇರುತ್ತಿರಲೊಂದು ಪಟ್ಟಣದಲ್ಲಿ ರಾಜಗೆ ತನೆಯರು ಇಲ್ಲದಿರಲು ವಿವಾಹ ಉತ್ಸವಕ್ಕೆಂದು ತೆರಳಿ ಪತಿಯ ನೋಡಿ ತೆಗೆದಿಟ್ಟಳ ಆಯುಧವ. ಪಟ್ಟದ ಕತ್ತಿಯ ಬಿಟ್ಟು ಬಂದೇನೆಂದು ಅಟ್ಟಿದ ತನ್ನ ದೂತರನು ನೆಟ್ಟನೆರಡು ಕಾಲು ಚಾಚಿತ ಕುಳಿತಿರೆ ಥಟ್ಟನೆ ದಾಟಿ ನಡೆದನು. ಮೂರು ತಿಂಗಳು ಗರ್ಭವಾಗುತ್ತ ಬಂದಿತು ನೀ ಎನ್ನ ಕಾಲ ದಾಟುವರೆ ಕೇಳಿ ಸಂಭ್ರಮದಿಂದ ಹೇಳಿ ರಾಜಗೆ ಹೋಗಿ ತಾಳಿದ ಪರಮಹರುಷವನು. ಅಂಗನೆಗೆ ಗರ್ಭ ಚಂದದಿಂದೊದಗೀತೆಂದು ವಾರ್ತೆಯನ್ನೇ ಕೇಳುತ್ತಲೇ ಬಂದ ದಿಬ್ಬಣದವರ ಹಿಂದಕ್ಕೆ ತಿರುಗಿಸಿ ಬಂದಿಳಿದನು ಅರಸು ಮಂದಿರಕ್ಕೆ. ಅರಸನ ಅರಸಿಗೆ ಬೆರೆಸಿತು ಚಿಂತೆಯು ಕರೆಸಿದಳ ತನ್ನ ದಾಸಿಯರ ಕರೆದು ತಾರೆ ಸೂಲಗಿತ್ತಿಯ ಎನ್ನುತ್ತಲಿ ತೊರತಿ ಕಳುಹಿಸಿದಳು. ಸದ್ದು ಮಾಡದೆ ಸೂಲಗಿತ್ತಿಯ ಕರೆಸಿತ ನಿದ್ದ ವಾರ್ತೆಗಳನ್ನು ಪೇಳಿದಳು. ಮುದ್ದು ಕೂಸಿನ ತಂದು ಕೊಟ್ಟರೆ ನಿನಗೀಗ ಮತ್ತೋಲ ಮುತ್ತೋಲ ತುಂಬನ್ನ ಕೊಡುವೆ ಎಂದ ಮಾತಿಗೆ ಸಂದೇಹ ಬೇಡಿರಿ ಕಂದನ್ನ ತಂದು ಕೊಡುವೆನೆನಲು. ಹಾಗೆಂದು ಕೇರಿ ಕೇರಿ ಮಂದಿರವನೇ ಪೊಕ್ಕು ಚೆಂದಾಗಿ ಹುಡುಕಿ ನೋಡಿದಳು. ಹುಡುಕುತ್ತಾ ಬಂದಳು ಕಡೆಯ ಬಾಜಾರಕ್ಕೆ ಬಡ ಬ್ರಾಹ್ಮಣನ ಮಂದಿರದಿ ಮಡದಿಗೆ ಮೂರು ತಿಂಗಳು ಗರ್ಭವಾಗಿರೆ ನುಡಿಸಿ ಮಾತನಾಡಿಸಿದಳು. ಪಡೆದ ಅತ್ತೆ ಮಾವ ಭಾವ ಮೈದಂದಿರು ಒಡನೆ ಸಂತೈಸುವರಿಲ್ಲೇ ಹಡೆದ ತಾಯಿ ತಂದೆಯರು ಇಲ್ಲವೆಂದು ಕಡೆ ಹಾಯಿಸಲೆನ್ನ ಕರೆಸೆಂದಳು. ಅಲ್ಲಿಯ ಸುದ್ದಿಯ ಮೆಲ್ಲನೆ ತಿಳಿದು ರಾಜನೊಲವೆಗಾಗ ಅರುಹಿದಳು. ನಿಮ್ಮಲ್ಲಿ ಆಗುವ ಉತ್ಸವ ಕಾರ್ಯಗಳನ್ನು ಉಲ್ಲಾಸದಿಂದ ನಡೆಸೆಂದಳು. ಮೂರು ತಿಂಗಳಿಗೆ ರಾಜನರಸಿಗೆ ಮೊಗ್ಗೆಯ, ಐದು ತಿಂಗಳಿಗೆ ಹೂವ ಮುಡಿಸಿ, ಎಂಟು ತಿಂಗಳಿಗೆ ಸೀಮಂತದುತ್ಸವ ಮಾಡೆ ಬಂತಾಗ ನವಮಾಸಗಳು. ವಿಪ್ರನ ಮಡದಿಗೆ ಒತ್ತಿ ಬಂದಿತು ಬೇನೆ ವರ್ತಮಾನವನ ಕೇಳುತ್ತಲೇ ನೃಪತಿಯ ಅರಸಿಗೆ ಮತ್ತಾಗಲೇ ಹತ್ತಿತು ಬೇನೆ ಎಂಬುವರು. ಅರ್ಥಿಯಿಂದಲೇ ಬರುವಾಗ ಸಂಗಡಲೊಂದು ಪುತ್ರನ ಕರೆದುಕೊಂಡಿಹಳು. ಕರ್ಪೂರದ ಕೈಗಳಲ್ಲಿ ಕೊಟ್ಟು ಹೆಚ್ಚುಪಚಾರವನ್ನು ಮಾಡುವಳು. ವಿಪ್ರನ ಮಡದಿಗೆ ಒತ್ತಿ ಬಂದಿತು ಬೇನೆ ಕಟ್ಟಿ ಕಣ್ಣುಗಳ ನಿಚ್ಚಣಿಕೆ ಹತ್ತಿ ಇಳೆಯುತ್ತ ಹಡೆದಾಳು ಗಂಡು ಕುವರನ ಎತ್ತಿಕೊಂಡೋದರಾಕ್ಷಣದಿ.
ಕಲ್ಲು ಗುಂಡನು ಹಡದೀನಿ ಎಂಬ ಸೊಲ್ಲು ಕೇಳುತ್ತ ತಲ್ಲಣಿಸಿ ಎಲ್ಲಿದ್ದರೆನ್ನ ಕುಮಾರ ಸುಖದಿ ಬಾಳಲಿ ಇಂತಿಲ್ಲಿ ನೇಮವ ನಡೆಸಿದಳು. ಗುಂಡು ಕಲ್ಲನೆ ಹಾಕಿ ಮಂಡೆ ಗಂಟನೆ ಕಟ್ಟಿ ಚಂದದಿ ಕೊಯಿಲು ಪೂಜೆ ಆನಂದದಲ್ಲಿ ಅಕ್ಷತೆ ಮಾಡಿಸಿ ಅಂದು ಕಳೆದಳು ಶೋಕರಾತ್ರಿ. ಇತ್ತ ಕೂಸಿಗೆ ಮನವಿತ್ತು ಜಾತಕ ಬರೆಸಿ ಸಕ್ಕರೆ ಶಕಟದಿಂದ ದಕ್ಷಿಣೆ ತಾಂಬೂಲ ಬ್ರಾಹ್ಮಣರಿಗೆಲ್ಲ ಇಚ್ಛಾ ಭೋಜನವ ಮಾಡಿಸಿದರು. ಮೂರನೇ ದಿನದಲ್ಲಿ ಮೂಬಟ್ಟಲನೆ ಮಾಡಿ ಐದನೇ ದಿನ ಜೀವುತಿ ಪೂಜೆ ಒಂಬತ್ತನೇ ದಿನದಲ್ಲಿ ಅಂಚಿ ಕಡಬನೆ ಮಾಡಿ ಹತ್ತನೇ ದಿನದಲ್ಲಿ ಈರುಳುಗಳ ಮಾಡಿ ಹನ್ನೊಂದನೇ ದಿನ ನೀರೆರೆದು ಹನ್ನೆರಡನೇ ದಿನ ನಾಮಕರಣದುತ್ಸವವ ಚೆನ್ನಾಗಿ ನಗುತ ಮಾಡಿದರು. ನೀರ ನೆರೆದು ಸಾರಾವಳಿಯ ಹಾಸಿ ದೇವರ ಮುಂದಿರಿಸಿದರು. ನಾರಿಯರೆಲ್ಲ ಸಾಂಬ್ರಾಣಿ ಹೊಗೆ ಕೊಟ್ಟು ಆರತಿಯನ್ನೇ ಎತ್ತುವರು. ಇತ್ತ ಕೂಸಿಗೆ ಮಧುವಿತ್ತು ಜಾತಕ ಬರೆಸಿ ಸಕ್ಕರೆ ಸಗಟ ಹಂಚಿ ದಕ್ಷಿಣೆ ತಾಂಬೂಲ ಸಹಿತ ಬ್ರಾಹ್ಮಣರಿಗೆಲ್ಲ ಇಚ್ಛಾ ಭೋಜನವ ಮಾಡಿಸಿದರು. ಹಾಲು ಕಡಗ ಗುಂಡು ಬಿಂದುಲಿ ಅಸಲೂಪು ಮೇಲೆ ಕೆತ್ತಿಸಿದ ಹರಳುಗಳ ಹೊಳೆಯೋ ನೀವು ನೀಲದ ಬಾವುಲಿ ಚೌಕಳಿ ಚಿಳತೊಂಬು ರಾಜನ ಸುತೆಗೆ ಒಪ್ಪಿದವು. ದಶರಾತ್ರಿಯಾಗಲು ಅರಸು ಕುಮಾರಗೆ ಶಶಿಮುಖಿಯರೆಲ್ಲ ನೆರೆದು ಹೊಸ ವಜ್ರದ ಹೊನ್ನ ತೊಟ್ಟಿಲೊಳಗೆ ಹಾಕಿ ಹೆಸರಿಟ್ಟು ಪಾಡಿ ತೂಗಿದರು. ಚಿನ್ನದ ತೊಟ್ಟಿಲಿಗೆ ರನ್ನದ ಗೋಲಸು ಕನ್ನಡಿ ಹೊಳೆವ ಮೇಲ್ಕಟ್ಟಿನ ಬೆಳಕು ಇನ್ನಾದರೂ ಬಾರದೆ ಚಿನ್ನ ನಿನ್ನ ಮನಸ್ಸು ಕನ್ಯರು ತೂಗ್ಯಾರು ಪೌಡಿಸು ಜೋ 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 ಲಕ್ಷ್ಮಿಯ ಪುತ್ರ ಜೋ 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 ಪರಮ ಪವಿತ್ರ ಜೋ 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 ಸುಲಲಿತ ಗಾತ್ರ ಜೋ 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 ಚಾರು ಚರಿತ್ರ. ನಾಮಕರಣ ಜಾವಳ ಚುಟ್ಟು ಉಪನಯನ ಪ್ರೇಮದಿಂದುದ್ಯವ ಕಲಿಸಿ ಸೋಮಾರ್ಕನಂತೆ ಹೊರಗೆ ಹೊರಟು ತಮ್ಮಮ್ಮನ ನೋಡಿ ಮೋಹಿಸಿದ ನಾಕ್ಷಣದಿ. ಕತ್ತಲೊಳಗೆ ಬರುತ್ತಿರಲು ಬಾಗಿಲ ಮುಂದೆ ಕಟ್ಟಿದ ಗೋವು ಕಾಣದಲೆ ವತ್ಸಾನು ಕಾಲು ತುಳಿಯಲಾಗ ಅದು ಬಾಯಿ ಬಿಚ್ಚೋದರಿತು ಭಯದಿಂದ. ಅಮ್ಮ ನೀ ಬಾರೆ ತಮ್ಮಮ್ಮ ನರಿಯದವ ನಮ್ಮನ್ನು ಬಲ್ಲನೆ ಪಾಪಿ ಎಮ್ಮ ಎರಡು ಬಾರಿ ಆಲಿಸಿ ಅದರ ಮಾತು ತಮ್ಮ ಹಿರಿಯರನ್ನೇ ಕೇಳೆಂದನು. ಮಂದಾಕಿನಿಯ ಸ್ನಾನ ಮಾಡಿ ಬಂದರೆ ಸಂದೇಹ ಪರಿಹಾರವಾಗುವುದು ಹಾಗೆಂದು ಹೇಳಿದ ಹಿರಿಯರ ವಾಕ್ಯವ ಕೇಳಿ ಗಂಗಾ ಯಾತ್ರೆಗೆ ತೆರಳಿದನು. ನಡೆದು ಬಂದನೆರಡು ಮಾರ್ಗ ಪಟ್ಟಣದಿ ಹಡೆದ ಬಾಗಿಲ ಮನೆ ಮುಂದೆ ಕೊಡಬೇಕು ನಮಗಿಷ್ಟು ಸ್ಥಳವೆಂದೆನು ತಲಿ ನುಡಿದು ಪವಡಿಸಿದ ನಾಕ್ಷಣದಿ. ಬಾಣಂತಿ ತಾಯಿ ನುಡಿದಳೆ ಬಂದ ಮಾತನು ಆರನೇ ದಿನ ನಮ್ಮಲ್ಲಿ ಆದರೆ ತಮ್ಮಯ್ಯ ಯಾರ ಪುಣ್ಯದಿಂದ ಈಗೆನ್ನ ಶಿಶುವು ಬದುಕಲಿ. ಹೊರಗಿನಿಂದ ಶಟವಿ ಬಂದಳು ಮಹಾಲಕ್ಷ್ಮಿ ಒಳಗಿಂದ ನುಡಿದ ನುಡಿದಳೆಯನ್ನ ಹೊರಪುತ್ರ ಅವನ ದಾಟಲು ನಿನ್ನ ಶಿರವು ಸಿಡಿದು ಸಹಸ್ರ ಹೋಳಾಗುವುದು. ಅದು ಕೇಳಿ ಶಟವಿ ತಿರುಗಿ ಹೋಗತಲೀರೆ ಬದಿಯಲ್ಲಿ ಬದುಕಿದ್ದ ಶಿಶುವು ಇದು ನಿನ್ನ ಪುಣ್ಯದಿಂದುಳಿಯಿತೆಂದೆನು ತೀರೆ ಅಧಿಕ ಸಂತೋಷವಾಗಿ ಹೊರಟ.
ಭಾಗೀರಥಿಯ ಸ್ನಾನವ ಮಾಡಿಕೊಂಡು ಪ್ರಯಾಗಕ್ಕಾಗಿ ನಡೆ ತರಲು ಆಗ ಮಾಡಿದ ದಾನ ಧರ್ಮ ಕಾರ್ಯಗಳು ತಾನಾಗ ಕಂಡನು ಚತುರ್ಹಸ್ತ. ನಾಲ್ಕು ಹಸ್ತಗಳು ಕಂಡ ಕಾರಣವೇನು ವ್ಯಾಕುಲದಿಂದ ಕೇಳಿದನು. ಸಾಕಿದವರು ಹಡೆದವರುಂಟು ನಿಮಗೆಂದು ವಿವೇಕವಿದ್ದವರು ಹೇಳಿದರು. ಜನನಿ ಜನಕ ಪಾಲಕರಿವರು ಎಂಬಂಥ ಕಾಂಬೋ ಕಾರಣ ಹೇಳಿರೆಂದು ಪಟ್ಟಣಕ್ಕೆ ಹೋಗಿ ಶ್ರಾವಣದ ತಿಂಗಳು ನೇಮದಿ ಸಂತರ್ಪಣೆ ಮಾಡೆಂದರು. ಹಡ್ದೆ ತಾಯಿ ಹೇಗೆ ದೂರಾಗ್ಯಾಳೋ ನನಗೀಗ ದೃಢವಾಗಿ ಹೇಳಬೇಕೆನ್ನುತ್ತ ಸಡಗರದಿಂದಲೇ ಬ್ರಾಹ್ಮಣರ ಭೋಜನ ಮಾಡಿಸಿ ಹಿಡಿದರು ವಿಳ್ಯವೆಂದೆನುತ. ಪಟ್ಟಣದೊಳಗುಳ್ಳ ವಿಪ್ರ ಜನರು ಮತ್ತೆ ಮಡದಿ ಪುತ್ರರು ಸಹಿತ ಆಗಿ ಎಲ್ಲರಿಗೌತಣ ಕೊಟ್ಟು ಉತ್ಸಾಹದಿಂದ ಇಚ್ಛಾ ಭೋಜನ ಮಾಡಿಸೆಂದರು. ಹಾಗಲ್ಹಂದರದೋಳು ಮೂರು ಕಾಲಿನ ಮಣೆ ಶುಭ ನಾರೇರ ಕಾಲ ತೊಳೆಯುತ್ತಲೇ ಹಸಿರು ಬಳೆಗಳನ್ನಿಟ್ಟು ಪಚ್ಚೆ ಪೀತಾಂಬರ ಕುಪ್ಪುಸ ಸಹಿತ ಕೊಡೆಂದರು. ಸಾಲು ಪಂಕ್ತಿಯಲ್ಲಿ ಕುಳ್ಳಿರಿಸಿ ಕುಂಕುಮ ಕೊಟ್ಟು ಕುಡಿಬಾಳೆ ಎಲೆಯನ್ನು ಹಾಕುತ್ತಲೇ ಶಾಖ ಪರಮಾನ್ನವು ಹೊಸ ಮೊರದಲ್ಲಿ ಅನ್ನ ಸಾರು ಮೊಗಿಲಿ ಬಡಿಸೆಂದರು. ಸಾಲು ಪಂಕ್ತಿಯಲ್ಲಿ ಕುಳ್ಳಿರಿಸಿ ಕುಂಕುಮವ ಕೊಟ್ಟು ಆದರದಿಂದ ನೋಡುತ್ತಲೇ ವಿಶಿಷ್ಟ ಬ್ರಾಹ್ಮಣರಿಗೆ ಶ್ರೀಕೃಷ್ಣಗರ್ಪಿತವೆಂದು ತುಪ್ಪ ನೀವೇ ಬಡಿಸೆಂದರು. ಜ್ಞಾನಿಗಳಿಡಿದ ಪ್ರೇಮದ ನುಡಿಯನ್ನು ಆದರದಿಂದ ಕೇಳುತ್ತಲೇ ಭಾಗೀರಥಿಯ ತುಂಬಿ ಕಾವಡಿ ಪತ್ತು ಬಂಧುಗಳಿದ್ದ ಪಟ್ಟಣಕ್ಕೆ ಗೊತ್ತಿಲಿ ಬಂದನು. ಪಟ್ಟಣದೊಳಗೊಂದು ಹತ್ತಾರು ಮಂದಿ ಮಂದಿರದೆ ಹೊಸ್ತದೊಳ ಹೊಸ್ತಲೊರಗಿ ಅಡ್ಡ ಮಲಗಿದ್ದ ಕಾಲಕ್ಕೆ ಮತ್ತಾಗ ಬಂದಾಳ ಶಟುವಿ. ಚೊಚ್ಚಿಲು ಮಗನ ದಾಟಿದಲ್ಲಿ ನಿನ್ನ ಶಿರವು ಬಿಚ್ಚಿ ಸಹಸ್ರ ಹೋಳಾಗುವುದು. ಲಕ್ಷ್ಮೀ ಮಾತಿಗೆ ತೆರಳಿದಳೆಂದು ತುತ್ತಿಗೆ ಮೃತ್ಯಾದಿ ಪಾಪಿನಿ ಎಂದೆನುತ. ಸತ್ಯವಂತನೇ ನಿನ್ನ ಪುಣ್ಯದಿಂದಿಬ್ಬರು ಪುತ್ರರು ಉಳಿದರೆಂದಳು. ಅರ್ಥಿಯಿಂದಲವರ ವಾಕ್ಯವ ಕೇಳುತ್ತ ತನ್ನ ಪಟ್ಟಣಕ್ಕೆ ನಡೆತಂದನು. ಗಂಗಾ ಸ್ನಾನವ ಮಾಡಿಕೊಂಡು ಕಾವಡಿ ಪತ್ತು ಬಂದ ಶ್ರಾವಣ ಮಾಸದಲ್ಲಿ ಅಂದಿನಾರಭ್ಯ ಬ್ರಾಹ್ಮಣರಿಗೆ ಮೃಷ್ಟಾನ್ನ ಕುಟುಂಬ ಭೋಜನ ಮಾಡಿಸಿದ್ದ. ನಿತ್ಯ ನಿತ್ಯದಿ ಭಕ್ಷ್ಯ ತುಪ್ಪ ಮಂಡಿಗೆ ಕ್ಷೀರ ಸಕ್ಕರೆ ಸೂರೆ ಮಾಡುತ್ತಲೇ ಗೊತ್ತಾಗದೆಂದ ಕಾರ್ಯಗಳು ಪಟ್ಟಣದಲ್ಲಿ ಮತ್ತಾರು ಉಳಿದವರೆಂದರು. ಪಟ್ಟಣದೊಳಬಡ ಬ್ರಾಹ್ಮಣ ನರಸಿಯು ನಿಷ್ಠಿಲಿ ವ್ರತದಲ್ಲಿರುವಳು. ಎಷ್ಟು ಕರೆದರೆ ಬರಳಾಕೆ ಶ್ರೀ ಗೌರಿಯ ಲಕ್ಷ್ಮೀ ದೇವಿಯ ಪೂಜೆಯಂತೆ. ನಾನೇ ಬರಲೋ ತನ್ನ ಮಂದಿರಕ್ಕಾದರೆ ತಾನೇ ಬರುವಳೋ ನನ್ನ ಮನೆಗೆ. ಮಾಡಿದಪ್ಪಣೆಗೆ ಜುಲು ಮಾನವ ಕೊಡುವಳೋ ಕೇಳಿ ಬನ್ನಿರೆಂದು ಕಳುಹಿದನು. ಇಷ್ಟು ಛಲಗಳೇಕೆ ಈಗ ಬರುವೆನೆಂದು ಲಕ್ಷ್ಮೀ ದೇವಿಯ ಪೂಜೆ ಮಾಡಿ ಭಕ್ತಿಯಿಂದ ಆರತಿ ಮುಷ್ಟಿ ಎಕ್ಕನೆ ಹೂಡಿ ಕಟ್ಟಿ ಬಂದಳೆ ಭಾಗ್ಯಶಾಲಿ. ಬರುತ್ತೀರಲಾಗ ಅಂಗನೆ ಅರಮನೆ ಮುಂದೆ ಹರದಕ್ಕಿ ಕಚ್ಚಾನೆ ಕಂಡು ಸ್ಥಿರವಾಗಲೆನ್ನ ಕುಮಾರನಿಗೆ ಆಯುಷ್ಯಗಳೆಂದು ಬದಲು ಮಾರ್ಗದಿ ನಡೆದಳು. ಮೂರು ಕಾಲಿನ ಮಣೆ ಮುಂದೆ ತಂದಿಟ್ಟರೆ ಕೂಡಲಾಗದು ನಮ್ಮ ವ್ರತವು. ಹಾಗಲ್ ಹಂದರದೋಳ್ ಹೋಗದೆ ಹಸಿರು ಬಳೆಯ ನಿಟ್ಟು ನೀಲ ನಿಟ್ಟಳು ಕರದಲ್ಲಿ.
ಹಸಿರು ಪೀತಾಂಬರ ಕುಪ್ಪಸ ಸಹಿತ ಕೊಡಲು ಹಸಿರು ಉಡಲಾಗದು ನಮ್ಮ ವ್ರತವು ಎನ್ನಲು ತಂದು ಕೆಂಪಿನ ಪೀತಾಂಬರವನ್ನು ಮಡಿಯ ಕೊಡುವರು. ಮೇಲ್ಪಂಕ್ತಿಯೊಳಗೆ ಕುಳ್ಳಿರಿಸಿ ಉಪಚರಿಸುತ್ತ ಕುಡಿಬಾಳೆ ಎಲೆನ ಹಾಕುವರು. ಶಾಖ ಪರಮಾನ್ನ ಹೊಸ ಮರದೊಳಗೆ ಅನ್ನ ಬಿಸಿ ಸಾರು ಮೊಗೆಯಲ್ಲಿ ಬಡಿಸಿಟ್ಟ ಬಡಿಸೆ ಪೀತಾಂಬರ ಶಶಿಮುಖಿ ಅದು ಒಲ್ಲೇನೆನ್ನುತ್ತ ಬಂದವಾದೆಲೆಯನ್ ಹಾಕಿ ಬಂಗಾರದ ಹರಿವಾಣದೊಳಗೆ ಅನ್ನವ ಬೆಳ್ಳಿ ತಂಬಿಗೆಯಲ್ಲಿ ಸಾರು ಬಡಿಸಿದರು. ಬಡವನ ಮಡದಿಯ ಬಡಿವಾರ ನೋಡಿರೆ ಸಡಗರ ಬಂತೆ ನೀ ಹೊತ್ತು ಪಡೆದಾಳು ಅರಿಸಿನ ಐಶ್ವರ್ಯ ಎನ್ನುತ್ತಲಿ ನುಡಿದು ಹಾಸ್ಯವನ್ನೇ ಮಾಡಿದರು. ಉಟ್ಟ ಪೀತಾಂಬರ ಕಟ್ಟಿದ ಉಡ್ದಾರ ರತ್ನದ ಕಡಗ ಕೈಯಲ್ಲಿ ಪಚ್ಚದ ಪದಕ ಮುತ್ತಿನ ಕಂಠಿ ಕೊರಳಲ್ಲಿ ಪುತ್ಥಳಿ ಸರಹೊಳೆಯುತ್ತಲೇ ನೀಲ ಮಾಣಿಕ್ಯದ ವಜ್ರ ಉಂಗುರವಿಟ್ಟು ಆಣಿ ಮುತ್ತಿಟ್ಟು ಕಿವಿಯಲ್ಲಿ ಕೈ ಮುಗಿದು ಬ್ರಾಹ್ಮಣರಿಗೆ ಭೋಜನಕ್ಕುಪಚಾರ ಹೇಳುತ್ತಲೇ ತಾ ಬಂದ. ದೊರೆಯು ತುಪ್ಪವ ಬಡಿಸುತ್ತ ಸಾಲಡಿಯಲ್ಲಿ ಬರುತ್ತೀರೆ ತಾಯಿ ಸ್ತನಗಳು ಭರದಿಂದ ಉಕ್ಕೇರಿ ತೊರೆದು ಚಿಮ್ಮಿದವಾ ಕ್ಷಣದಿ. ಕ್ಷೀರ ತುಂಬಿದ ಮುಖವ ಶಾಲಿ ನಿಂದೊರೆಸುತ್ತ ಮಹಲಿನ ಮೇಲೆ ನಡೆದಾನು. ಆಲಯಕಾರರು ಬಿಡದಂತಪ್ಪಣೆ ಮಾಡಿ ತಾ ಮಲಗಿದ ಮಂಚದಲ್ಲಿ. ಪುಟ್ಟ ಬಡವಿಯ ದೌಲತ್ತನೆ ನೋಡಿರೆ ಉಟ್ಟಾಳು ಪೀತಾಂಬರವ ಗಟ್ಟಿಯಾಗಿ ಸೆರಗೋದಿ ಎದೆ ತನ್ನ ಮಾನ ಬಿಟ್ಟಾಳು ಎಂದಾಡಿ ಕೊಂಬುವರು. ಇತ್ತ ರಾಣಿಗೆ ಚಿತ್ತ ಚಂಚಲವಾಗಿ ಮತ್ತಲ್ಲಿ ಮಗನ ಕಾಣದಲೆ ಎತ್ತ ಹುಡುಕಿದರಿಲ್ಲ ಹತ್ತಿ ಬಂದಳು ಮಹಲು ಮಲಗಿರುವ ಮಗನ ಕಂಡಳಾಗ. ಏನು ಕಾರಣ ಮಲಗಿದಿ ಮಾತಾಡೆಂದು ಲಾಲಿಸಿ ಮಗನ ಮುದ್ದಿಸುತ್ತ ಬಾಲಕ ನಿನ್ನಿಷ್ಟು ಬಳಲುವುದೇಕೆಂದು ಕೇಳಿದಳತಿ ಹರುಷದಿ ಕೇಳಿದಳತಿ ಮೋಹದಿಂದ. ಹಡೆದವರಾರು ಎನ್ನೊಡನೆ ನೀ ಪೇಳೆಂದು ಬಿಡು ಭಯ ಬೇಡವೆಂದೆನುತ ಪಡೆಯಲಿಲ್ಲವೋ ಮಕ್ಕಳನೆಂದು ರಾಜ ಮತ್ತೊಬ್ಬ ಮಡದಿಯ ತರಲು ಹೊರಟ. ಹೊನ್ನು ಹಣವ ಕೊಟ್ಟು ನಾ ನಿನ್ನ ತರಿಸಿದೆ ಎನ್ನ ಮಗನೆಂದು ಸಾಕಿದೆನು ನೀನಾರ ಸುತನೋ ನಾ ನರಿಯೇನೆನುತ್ತಲೀ ಬಣ್ಣಿಸಿ ಮಾತನಾಡಿದಳು. ಆದರೆ ನಮ್ಮಯ್ಯ ರಾಜ ಸಿಂಹಾಸನ ಏರಿದೆ ನಿನ್ನ ಪುಣ್ಯದಲ್ಲಿ ನೀ ಮಾಡಿದುಪಕಾರ ಮರೆಯಲಾರೆನೆಂದು ಪಾದಕ್ಕೆ ಬಂದೆರಗಿದನು. ಬಣ್ಣದಂದಣ ಕಳುಹಿದ ಸೂಲಗಿತ್ತಿಗೆ ಮನ್ನಿಸಿ ಮಣೆಯ ಹಾಕಿದರು. ಅಣ್ಣಯ್ಯನೇ ಕರೆಸಿದ ಕಾರಣವೇನೆಂದು ಬಣ್ಣಿಸಿ ಮಾತನಾಡಿದಳು. ಎತ್ತಲಿಂದಲೇ ಎನ್ನ ತಂದ ವಾರ್ತೆಗಳನ್ನು ಸತ್ಯವಾಗಿ ಹೇಳಬೇಕೆನಲು ವಿಪ್ರನ ಸುತ ನಿನ್ನಿಲ್ಲಿಗೆ ತಂದು ಕೊಟ್ಟೆನು ಮುತ್ತಲ ಹೊನ್ನಿನಾಸೆ ಮಾಡಿ. ಹಾಕಿದೆ ಕಲ್ಲು ಗುಂಡನೆ ನಿಮ್ಮಮ್ಮಗೆ ಹೊಕ್ಕ ಮಾತುಗಳನ್ನಾಡಿದೆ. ಗೋಕುಲದಿ ಕೃಷ್ಣ ಬಂದಂತೆ ನಿನ್ನ ತಂದು ಸಾಕಿದಳೆ ಶೋಧೆಯಂತೆ.
ಮಕ್ಕಳ ನಗಲಿದ ದೇವಿಕಿ ಎಂದದಿ ನಿಮ್ಮಮ್ಮ ಹೊಸ್ತಿಲ್ ಹೊರಗೆ ಕುಳಿತಿಹಳು. ಅಕ್ಕರದಿಂದ ವರಡನು ಒಡಗೂಡ ಗೂಡೆಂದು ಹಸ್ತವ ಮುಗಿದು ಹೇಳಿದಳು. ಮುದುಕಿ ಮಾತನ್ನು ಕೇಳಿ ಪದಕ ಮುತ್ತಿನ ಕಂಠಿ ನಗುತ್ತ ಹಾಕಿದ ಕೊರಳಲ್ಲಿ ಜರತಾರಿ ಸೀರೆ ಕುಪ್ಪಸ ಉಡುಗೊರೆ ಕೊಟ್ಟು ಕರೆಸಿದ ತಾಯಿ ತಂದೆಯರ. ಕರೆದಾರೆಂದರೆ ಕಂಪನ ಹುಟ್ಟಿತು ದೇಹಕ್ಕೆ ಸುರಿಸುತ್ತ ಕಣ್ಣಲ್ಲಿ ಜಲಗಳ. ದೊರೆತನಕ್ಕೆಂದರು ನಾವೇನೆಂದು ಮನದಲ್ಲಿ ಮರುಗುತ್ತ ಯೋಚನೆ ಮಾಡಿದರು. ಹೊಡಿಸೋನೋ ಬಡಿಸೋನೋ ಬೈದು ಬಿಡುವೋನೋ ಕೊಡಿಸೋನೋ ಜುಲ್ಮಾನೆಗಳ ಇಡಿಸೋನೋ ಸೆರೆಮನೆಯೊಳಗೆ ನಮ್ಮಿಂದ ನುಡಿಸಿ ಬಿಡುವನೋ ತಪ್ಪೇನೆನುತ. ಏನು ಮಾಡುವನೋ ಬಂದ ಜನರೋಳು ನಮ್ಮ ಮಾನವ ಕಳೆದು ಬಿಡುವನು. ಮಾನಾಭಿಮಾನ ನಿನ್ನದು ಮಹಾಲಕ್ಷ್ಮಿ ಪಾದವೇ ಗತಿಯೆಂದಳಾಕೆ. ನಡುಗುತ್ತ ಬಂದಾರು ಮುಡಿಯ ಮುಂದಕ್ಕೆ ಬಾಗಿ ಕಡು ಭಯದಿಂದ ನಿಂತಿಹರು. ಹಡೆದ ತಾಯಿ ತಂದೆ ನೀವೇನೆಂತ ಬಂದು ನುಡಿದು ತಾ ಚರಣಕ್ಕೆರಗಿದನು. ಕಂದನಾನೆಂದರೆ ಸಂಭ್ರಮವಾಯಿತು, ಆನಂದ ಬಾಷ್ಪಗಳು ದೂರಿದವು. ತಂದೆ ತಾಯಿ ಮಕ್ಕಳೊಂದಾದರೆನು ತಲೆ ದುಂದು ಭೇರಿ ಹೊಡೆದವು. ಹರುಷದಿಂದಲೇ ಇಬ್ಬರೊಂದಾಗಿ ತಾಯಂದಿರು ಬರೆಸಿದ ರಾಗ ಪತ್ರಿಕೆಗಳ ಕರೆಸಿದ ರಾಗೊಂದು ಬಳಗ ದಿಬ್ಬಣದವರ ಅರಸನ ಮದುವೆ ಸಂಭ್ರಮದಿ. ಹಾದಿಗಂದರ ಹಾಕಿ ಮೇಲೆ ತೋರಣ ಕಟ್ಟಿ ಬೀದಿ ನವತ್ತು ವಾಲಗವು. ಬ್ರಾಹ್ಮಣರೆಲ್ಲ ನೆರೆದು ನಾಲ್ಕು ವೇದವ ಹೇಳುತ್ತ ಹೇಳುತ್ತ ಮಂಗಳಾಷ್ಟಕವ. ವಲ್ಲಭನೆದುರಿಗೆ ಚೆಲ್ವೆ ಸತಿ ತಂದು ಚೆಲ್ಲುತ್ತ ಮಂತ್ರಾಕ್ಷತೆಯ ಮಲ್ಲಿಗೆ ಬಾಸಿಂಗವನು ಕೊಟ್ಟಿ ಕೊರಳ ಮಾಂಗಲ್ಯ ಬಂಧನ ಮಾಡಿದರು. ಹಾಗಲ್ ಹಂದರದೋಳು ಹಸರು ಪತ್ತಲ ನುಟ್ಟು ಬೇಗ ನೇಮ ಬೀಡಿಸುವರು. ನಾಗು ಬಾಳೆ ಕೂಡಿ ಎಲೆಯ ಭೂಮವನ್ನುಂಡು ನಾಗ ಓಲೆಗಳ ಮಾಡಿದರು. ಅರಸಿನ ಕುಂಕುಮ ಅರಳು ಮಲ್ಲಿಗೆ ಜಾಜಿ ಪರಿಪರಿ ಭಕ್ಷ್ಯ ಪಾಯಸವು ನರಸಿಂಹನ ಅರ ಅರಸಿಗೆ ಅರ್ಪಿಸಿ ಆರತಿಯನ್ನೇ ಮಾಡಿದರು. ಮುತ್ತೈದೆ ತನವ ಬೇಡುವರು. ಮುತ್ತಿನ ಪಲ್ಲಕ್ಕಿಯೊಳಗೆ ಶ್ರೀಲಕ್ಷ್ಮಿಯ ಪಟ್ಟಣದೊಳು ಮೇರೆ ಸೂತ ಅರ್ಥಿಯಿಂದಲೇ ಬಂದು ಅರಸು ಸಿಂಹಾಸನವ ಒಪ್ಪಿದಳಾಗ ಮಹಾಲಕ್ಷ್ಮಿ. ಸಿಂಹಾಸನದಲ್ಲಿ ಒಪ್ಪಿರುವ ಮಹಾಲಕ್ಷ್ಮಿಗೆ ಅರಳು ಮಲ್ಲಿಗೆ ಗಂಧ ಅರಿಶಿಣ ಕುಂಕುಮ ಪರಿಪರಿ ದಿವ್ಯಾಂಗವನ್ನೆಲ್ಲ ಫಲವನ್ನರ್ಪಿಸಿ ಕೈಯ ಮುಗಿದು. ಕಡಲಾಬ್ದಿ ವಾಸನ ಮಡದಿ ಮಹಾಲಕ್ಷ್ಮಿಗೆ ಒಡೆದು ತೆಂಗಿನಕಾಯಿ ಫಲವು ಮಡದಿಯರೆಲ್ಲರೂ ಅರಿಶಿನ ಗಂಧ ಕುಂಕುಮ ಕೊಡುತ್ತ ಮುತ್ತುತ್ತುಗಳು ತುಂಬಿದರು. ಮಂಗಳಂ ಜಯವೆನ್ನಿ ಮಂಗಳಂ ಶುಭವೆನ್ನಿ ಮಂಗಳಾಂಗನೆ ಮಹಾಲಕ್ಷ್ಮಿ ಕಂಗಳ ತೆರೆದು ಕಟಾಕ್ಷದಿ ನೋಡಲು ಇಂಗೋದು ಸಕಲ ದಾರಿದ್ರ. ಬಿತ್ತಿದ ಬೆಳೆ ರಾಶಿ ಉಕ್ಕುವ ನವಧಾನ್ಯ ಉಕ್ಕುವ ಕ್ಷೀರವಂದದಲ್ಲಿ ಲೆಕ್ಕವಿಲ್ಲದೆ ಮಕ್ಕಳಾಗೋರು ಮನೆ ತುಂಬ ಮುತ್ತೈದೆ ತನವ ಕೊಡುವಳು. ತಾಸೂರ ಕಾಮಧೇನುವಿನಂತೆ ಬಂದ ಭೀಮೇಶ ಕೃಷ್ಣನ ಸಹಿತಾಗಿ ಲೇಸಾಗಿದ್ದ ಸಂಪತ್ತನ್ನೆಲ್ಲ ಕೊಟ್ಟು ವಾಸವಾದಳು ಮನೆಯಲ್ಲಿ. ಲೇಸಾಗಿದ್ದ ಸಂಪತ್ತನ್ನೆಲ್ಲ ಕೊಟ್ಟು ವಾಸವಾದಳು.